ಅಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರಿಗೆ ಕಳೆದ ನಾಲ್ಕು ವರ್ಷಗಳಿಂದ ವೇತನ ಹೆಚ್ಚಳ ಆಗಿಲ್ಲ. ಅಲ್ಲದೆ ಇದ್ದಂಥ ವೇತನ ಕೂಡ zone one two three four ಅಂತ ಮಾಡಿ ಇದ್ದಂಥ ವೇತನ ಸಾವಿರದಿಂದ ಎರಡು ಸಾವಿರವರೆಗೆ ವೇತನ ಕಡಿತ ಮಾಡ್ಯಾರ. ಹೀಗಾಗಿ ಇವತ್ತೆಲ್ಲ ಬೆಲೆಗಳು ಗಗನಕ್ಕೇರಿದಾಗ, ಅಗತ್ಯ ವಸ್ತುಗಳೆಲ್ಲ ಬೆಲೆ ಏರಿಕೆ ಹೆಚ್ಚಿಗೆ ಹೆಚ್ಚಾದಾಗ ನೌಕರರು ಹೆಂಗೆ ಬದುಕ್ಲಕ್ಕೆ ಸಾಧ್ಯ ಅದ? ಇವತ್ತೇನೋ ಹೊಟ್ಟೆಪಾಡಿಗಾಗಿ ಎಷ್ಟೇ ಕಷ್ಟ ಬಂದ್ರೂ ಕೂಡ ಇವತ್ತು ನಾವು ಹಾಗೆ ಕೆಲಸ ಮಾಡ್ಬೇಕಂತ ಮಾಡ್ತಾಯಿದ್ದಾರೆ. ಅಂದರೆ ಬಡವರಿಗೆ ಅದು ಮಜ್ಬೂರಿ ಫೈದಾ ಉಠಾಸ್ಲತ್ತ ಈ ಸರ್ಕಾರ. ಅದಕ್ಕಾಗಿ ನಾವು ಹೇಳ್ತೇವೆ, ಕನಿಷ್ಠ ಮೂವತ್ತೊಂದು ಸಾವಿರ ರೂಪಾಯಿ ಕೊಡಿರಿ. ಇವತ್ತು ವಿಶ್ವಸಂಸ್ಥೆ ಒಂದು ಸಭೆ ನಡೆದು ಪ್ರತಿಯೊಬ್ಬ ಕಾರ್ಮಿಕ ಬದುಕಬೇಕಾದ್ರೆ ಹದಿನೇಳು ನೂರ ಐವತ್ತು ರೂಪಾಯಿ ಬೇಕಂತೇಳಿ ತೀರ್ಮಾನ ಮಾಡ್ಯದ. ಒಂದು ದಿನಕ್ಕೆ ಹದಿನೇಳು ನೂರ ಐವತ್ತಂದ್ರೆ ನಮ್ಮ ಸ್ಯಾಲ್ರಿ ಎಷ್ಟು ಬರ್ಬೇಕೀಗ? ಅದು ಎಲ್ಲ ಇಲ್ಲ. ಈ ನಮ್ಮದು ಲಂಗ ಸರ್ಕಾರಗಳು, ಕರ್ನಾಟಕದಲ್ಲಿದ್ದಂಥ ಈ ಭ್ರಷ್ಟ ಸರ್ಕಾರಗಳು ಇವತ್ತು ಯಾವ ರೀತಿ ಮಾಡ್ತಾ ಇದ್ದಾರಂದ್ರೆ ಇವತ್ತು ಅತ್ಯಂತ ಕಡಿಮೆ ವೇತನದಲ್ಲಿ ದುಡಿಸ್ಕೊಂಬೋದು. ಹಲವಾರು ಸಲ ನಿಮಗೆಲ್ಲ ಗೊತ್ತಿದ್ದಂತೆ ಹಲವಾರು ಹೋರಾಟಗಳು ನಡೆದಿವೆ. ಇವತ್ತು ವಿಧಾನಸೌಧ ಎದುರು ಹೋರಾಟ ಮಾಡಿದೆವು, ಬೆಳಗಾವಿ ಅಧಿವೇಶನಕ್ಕೆ ಹೋರಾಟ ಮಾಡಿದೆವು, ಇಲ್ಲಿ ಗುಲ್ಬರ್ಗದಂತೂ ನಿರಂತರ ಹೋರಾಟದಾಗಿದ್ದೆವು. ಅದನ್ನು ಕೂಡ ಇವತ್ತು ಶ್ ಪಗಾರ ಸ್ಯಾಲ್ರಿ ಹೆಚ್ಚಿಗೆ ಮಾಡ್ತೇವೆ ಅಂತೇಳಿ ಸುಳ್ಳು ಪತ್ರಿಕೆ ಮಾಧ್ಯಮ ಹೇಳಿಕೆ ಕೊಟ್ಟು ಎಲ್ಲರಿಗೆ ಪುಷ್ ಮಾಡ್ತಾ ಇದ್ದಾರೆ ಇವರ ಅಧಿಕಾರಿಗಳು, ಮಂತ್ರಿಗಳು. ನಾವು ಮಾಡ್ತಾ ಇದ್ದೇವೆ, ಈಗ ಇಪ್ಪತ್ತು ಸಾವಿರ ಮಿನಿಮಮ್ ಮಾಡ್ತೇವೆ ಅಂತ ಅವರು ನಾಲಾಯಕರು ಒಂದು ವರ್ಷ ಆಯ್ತು ಹೇಳಿ. ಹೋದ ಚಳಿಗಾಲ ಅಧಿವೇಶನದಲ್ಲಿ ಯಾವ ಮಂತ್ರಿ ಲಾಡ್ ಅಂತಿದ್ದಾರ ಅವ್ರು ಹೇಳಿದ್ರು ಮೂವತ್ತೊಂದು ಸಾವಿರ ಕನಿಷ್ಠ ವೇತನ ಕೊಡ್ತೇವಂತ. ಈಗ ಮತ್ತೊಂದು ಅಧಿವೇಶನ ಮುಗೀತು, ಒಂದು ವರ್ಷ ಮ್ಯಾಲಾಯಿತು, ಅದ್ರ ಬಗ್ಗೆ ವೇತನ ಹೆಚ್ಚಿಗೆ ಮಾಡೋದ್ರ ಬಗ್ಗೆ ಅವ್ರು ಚಕಾರ ಎತ್ತಾ ಇಲ್ಲ. ಅದಕ್ಕಾಗಿ ನಾವು ಒಂದು ತೀರ್ಮಾನ ಮಾಡಿದ್ದೀವಿ ಇವತ್ತು, ಈ ವೇತನ ಹೆಚ್ಚಳಕ್ಕಾಗಿ ಇಡೀ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ನಿರಂತರ ಧರಣಿ ಮಾಡಬೇಕು. ಒಂದಿನ ಧರಣಿಯಲ್ಲಿದು ನಮ್ಮ ಬೇಡಿಕೆ ಈಡೇರೋವರೆಗೂ ಕೂಡ ತಿಂಗಳು ಹೋಗ್ಬೋದು, ಎರಡು ತಿಂಗಳು ಹೋಗಲಿ, ಅವ್ರು ಎಷ್ಟು ದಿನ ಹೋಯ್ತಾರೋ ಇಲ್ಲಿ ಒಂದು ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದಿಸ್ ಸ್ಪಂದಿಸತನೂ ಕೂಡ ಹೋರಾಟ ನಡೆಸ್ಬೇಕಂತೇವೆ. ಇವತ್ತು ಎರಡನೇದಾಗಿ ಸಿಬ್ಬಂದಿ ಕಡಿತ ಮಾಡ್ಯಾರ. ಸಿಬ್ಬಂದಿ ನೂರಕ್ಕೆ ಐದು ಜನ ಇದ್ದಂಥ ಸಿಬ್ಬಂದಿಗಳಿಗೆ ಇವತ್ತು ನಾಲ್ಕು ಜನ ಮಾಡಿ ಮಾನವತೆ ಇಲ್ಲದ ಸರ್ಕಾರ ಇವತ್ತು ಸಿಬ್ಬಂದಿ ಕಡಿತ ಮಾಡಿ ಹೆಂಗೆ ದುಡಿಸ್ಕೋತಾರೆ? ಈ ಹಾಸ್ಟೆಲ್ ಹುಟ್ಟಿದ ಮೇಲೆ ಎಂದು ಐವತ್ತು ವರ್ಷಗಳಿಂದ ಒಂದು ನೂರಕ್ಕೆ ಐದು ಜನ ಅಡಿಗೆದವ್ರು ಇದ್ದರು, ಆ ಐವತ್ತು ಜನಕ್ಕೆ ಮೂರು ಜನ ಇದ್ದರು. ಅದು ಬಿಟ್ಟು ಐವತ್ತಕ್ಕೆ ಎರಡು ಇರ್ಬೇಕಂತ, ನೂರಕ್ಕೆ ನಾಲ್ಕು ಇರ್ಬೇಕಂತ, ಅದು ನೂರ ಐವತ್ತು ನೂರ ಎಪ್ಪತ್ತಾದ್ರೂ ನಾಲ್ಕೇ ಜನ ಮಾಡ್ಬೇಕಂತ. ಅಲ್ಲದೆ ಇವತ್ತು ಕಾಯಂ ನೌಕರರು ಹೆರಿಗೆ ರಜೆ ಹಾಕ್ತಾರೆ. ಹೆರಿಗೆ ರಜೆ ಹಾಕಿದಾಗ ಆರಾರು ತಿಂಗಳು ಅವ್ರ ಕೆಲ್ಸಕ್ಕೆ ಬರಲ್ಲ, ಅವ್ರ ಜಾಗದಾಗ ಮತ್ತೊಬ್ರಿಗೆ ತೊಂಬಲ್ಲ ಅಂತ ಇದ್ದಂಥ ಮೂರೇ ಜನ ನೂರು ದೀಡ್ಸೆ ಮಕ್ಕಳಿಗೆ ಅಡುಗೆ ಮಾಡಿ ಹಾಕ್ಬೇಕಂತಾರೆ. ಇವ್ರಿಗೆ ಏನೋ ಬಡವ್ರ ಬಗ್ಗೆ ಕಾಳಜಿನೇ ಇಲ್ಲ ಈ ಸರ್ಕಾರಕ್ಕೆ. ಅದಕ್ಕಾಗಿ ಅವ್ರು ಏನು ಸಿಬ್ಬಂದಿ ಕಡಿತ ಮಾಡ್ಯಾರ ಅದು ವಾಪಸ್ ತೊಗೋಬೇಕು. ಅಲ್ಲೇ ಇವತ್ತು ಬಿದರ್ ಮಾದರಿಯಲ್ಲಿ ಮಾಡ್ತೆ ಅಂತ ಹೇಳ್ತೀವಿ. ಮ್ಯಾನ್ ಪವರ್ ಏಜೆನ್ಸಿಗಳಿಂದ ನಮಗೆ ಭಾಳ ಶೋಷಣೆ ಇದೆ.
ಸರಿಯಾಗಿ ನಮ್ಮ ಟೈಮಿಗೆ ವೇತನ ಕೊಡಲ್ಲ. ಈಗ ಶಾರ್ಪ್ ಅಂತ ಮೈಸೂರಿನ ಏಜೆನ್ಸಿ ಇದ್ದಾನ, ಅವನ ಅಕೌಂಟಿಗೆ ದುಡ್ಡು ಹಾಕೊಂಡ್ರೆ ತಿಂಗಳಾನುಗಟ್ಲೆ ಪೀಡಿಸ್ತಾನೆ ನಮ್ಮ ನೌಕರರಿಗೆ. ಅಂಥ ಭ್ರಷ್ಟ ಎದಕ್ಕೆ ನೀಚರಿಗೆ ಯಾಕೆ ಕೊಡ್ತೀರಿ ನೀವು? ನಮ್ಗೆ ಕೊಲ್ಲಕ ಇವ್ರಿಗೆ ಅಧಿಕಾರಿಗಳಿಗೆ ಮತ್ತು ಮಂತ್ರಿಗಳಿಗೆ ಅವ್ನಿಂದೇನೋ ಮಲೈ ಸಿಗ್ಬೋದು. ಆ ಮಲೈ ಸಿಗಲಿಂದ ಇಡೀ ರಾಜ್ಯದ ಜನತೆಗೆ ಅವರು ಇವತ್ತು ಧೋಕಾ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಬೀದರ್ನಲ್ಲಿ ಕೋಪರೇಟಿವ್ ಸೊಸೈಟಿ ಮಾಡಿ ಅದಕ್ಕೆ ಜಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ವೇತನ ಕೂಡ ಪದ್ಧತಿ ಅದ. ಅದೇ ಪದ್ಧತಿ ನಮ್ಮಲ್ಲಿ ಗುಲ್ಬರ್ಗದಾಗೂ ಕೂಡ ನೀವು ಮುಂದುವರ್ಸ್ರಿ, ಸಹಕಾರ ಸಂಘ ರಚನೆ ಮಾಡಿರಿ ಅಂತೇಳಿ. ಯಾಕಂದ್ರೆ ಗುಲ್ಬರ್ಗಲಿಂದ ಇದು ಹಾಸ್ಟೆಲ್ ಸಂಘ ಹುಟ್ಟಿದ್ದು, ಇಲ್ಲಿಂದ ನಾವು ಹೋರಾಟ ಮಾಡಿದ್ದು. ಆದ್ರೆ ಸಹಕಾರ ಸಂಘ ಎಲ್ಲಿ ಮಾಡ್ತಾರಂದ್ರೆ ಎಲ್ಲೋ ಬೆಳಗಾವಿ ಮಾಡ್ತಾರೆ, ಧಾರವಾಡ ಮಾಡ್ತಾರೆ. ಅಲ್ಲಿ ಸಂಘಟನೆ ಬಲಿಷ್ಠ ಮಾಡಿ ಅದು ಒಂದು ವರ್ಷ ಆಯಿತು ಸಹಕಾರ ಸಂಘ ಮಾಡ್ತೇವಂತ, ಇಲ್ಲಿವರೆಗೆ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಅದಕ್ಕೆ ನಾವು ಹೇಳ್ತೇವೆ, ಕೂಡಲೇ ಸಹಕಾರ ಸಂಘ ರಚನೆ ಮಾಡಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಎಲ್ಲರದು ವೇತನ ಸಿಗಲಿ, ದುಡ್ದು ವೇತನ ಕನಿಷ್ಠ ವೇತನ ಎಷ್ಟದ ಅಷ್ಟು ಸಿಗಲಿ ಅಂತ ನಾ ಹೇಳ್ತೀನಿ. ಇವತ್ತು ಅವರು ವಾರಕ್ಕೊಂದು ರಜೆ ಕೊಡಬೇಕು, ಹಂಗೆ ದುಡಿಸ್ಕೋತಾರೆ. ಒಂದಿನ ರಜೆ ಹೋದ್ರೆ ಇವರಿಗೆ ವೇತನ ಕಟ್ ಮಾಡ್ತಾರೆ. ಅಂದ್ರೇನು, ಇವತ್ತು ಖಾಸಗಿ ಒಬ್ಬ ಕಿರಾಣಿ ಅಂಗಡಿ ವಾಹನನೂ ಕೂಡ ವಾರಕ್ಕೊಂದು ರಜೆ ಕೊಡ್ತಾನೆ. ಆದರೆ ಇಷ್ಟೆಲ್ಲ ಸರ್ಕಾರಿ ಹಾಸ್ಟೆಲ್ ದುಡಿಯೋರಿಗೆ ವಾರಕ್ಕೆ ರಜೆ ಇಲ್ಲ. ಮುಂಜಾನೆ ಆರು ಗಂಟೆಗೆ ಹೋದರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ದುಡಿಸ್ಕೋತಾರೆ. ಅವ್ರಿಗೆ ಏನು ಮಾನವತೆಯೇ ಇಲ್ಲ. ಅದಕ್ಕೆ ನಾವು ಹೇಳ್ತೇವೆ, ಈ ಕಾರ್ಮಿಕ ಇಲಾಖೆ ಪ್ರಕಾರ ಎಂಟು ತಾಸು ದುಡಿಸ್ಕೋಬೇಕು. ಅದು ಬಿಟ್ಟು ಹನ್ನೆರಡು ತಾಸು, ಹದಿಮೂರು, ಹದಿನಾಲ್ಕು ತಾಸು ದುಡಿಸ್ಕೊಂಡು ಅದೇ ವೇತನ ಕಡಿಮೆ ಕೂಡ ಸಿಸ್ಟಮ್ ಮಾಡ್ಲತ್ತಾರೆ ಇವರು. ಇವ್ರ ಬಳಿ ನಮ್ಮ ಹಾಸ್ಟೆಲ್ ನೌಕರರಂದರೆ ಇವ್ರಿಗೇನು ಗೊತ್ತಿಲ್ಲ ಅಂದಂಗೆ, ಅವ್ರ ಕಷ್ಟನೇ ಗೊತ್ತಿಲ್ಲ ಅಂದಂಗೆ ಮಾಡ್ಲತ್ತಾರೆ.
ಸರ್, ಈಗ ಕೊನೆಯದಾಗಿ ಈಗ ಕೊನೆಯದಾಗಿ ತಾವು ಈ ಸುಮಾರು ಹೋರಾಟಗಳನ್ನು ತಾವು ಮಾಡ್ತಾ ಇದ್ದೀರಿ, ಆದ್ರೂ ಸಹ ತಮ್ಮ.
ಇಲ್ಲ, ಇವತ್ತು ಅವರು ರಾಜ್ಯ ಸರ್ಕಾರದಲ್ಲಿದ್ದಂಥವ್ರು ಎಲ್ಲರೂ ಅಂಥವ್ರೆ. ಇವತ್ತು ನಮ್ಮ ಖರ್ಗೆ ಸಾಬ್ರ ಯಾರ ಇವತ್ತಿಗೆ ಹಾಸ್ಟೆಲ್ ನೌಕರರ್ದು ಏನು ಅನ್ನೋದು ಗೋಳು ಕೇಳಿಲ್ಲ. ಒಂದೊಂದು ಸಲ ಏಳು ಎಂಟು ತಿಂಗಳ ಪಗಾರ ಆಗೋದ್ರೆ ಹೊಯ್ಕೊಂಡಿದ್ದೆವು, ನಮ್ಮ ಪಗಾರ ಹಾಕಿಲ್ಲ ಅಂತ. ಆಯಿತು ನಾ ಹೇಳ್ತೀನಿ, ಆಯಿತು ಮಾತು ಮಾಡ್ತೀನಿ ಅಂತಾರೆ ಇಷ್ಟೇ. ಅಂದ್ರೇನು, ಇವರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿದ್ದಂಥ ಮಂತ್ರಿಗಳು. ಬಡವ್ರ ಬಗ್ಗೆ ಯಾರಿದ್ದಾರೆ ಹಾಸ್ಟೆಲ್ದಾಗ? ದಲಿತರಿದ್ದಾರ, ವಿಧವೆಯರಿದ್ದಾರ, ಅತ್ಯಂತ ಕಡಿ ಬಡವರು ಬಡವರೇ ಈ ಹಾಸ್ಟೆಲ್ದಾಗಿದ್ದಾರೆ. ಆದರೆ ಈ ಕಡು ಬಡವ್ರ ಗೋಳು ಈ ಸರ್ಕಾರ, ಈ ಜಿಲ್ಲಾಡಳಿತ ಕೇಳ್ತಾ ಇಲ್ಲ ಅಂತ ನಾವು ಓಪನ್ ಆಗಿ ಹೇಳ್ತೀನಿ. ಇವ್ರು ಕೇಳಬೇಕಾದ್ರೆ ನಮ್ಮದು ಏನದ ಗೋಳು ಕೇಳಬೇಕು, ಸಭೆ ನಡೆಸಬೇಕು. ಇವತ್ತು ಸರ್ಕಾರ ಅದ್ರ ಬಗ್ಗೆ ಚಿಂತನೆ ಮಾಡಿ ಕನಿಷ್ಠ ವೇತನ ಕೊಡಬೇಕು. ಯಾಕಂದ್ರೆ ಅವ್ರು ಇವತ್ತು ನೋಡ್ರಿ, ಮೊನ್ನೆ ಹದಿನೈದು ಪರ್ಸೆಂಟ್ ಬಸ್ ದರ ಏರಿದ್ರು. ಅಂದ್ರೆ ಹದಿನೈದು ಪರ್ಸೆಂಟ್ ಬಸ್ ದರ ಏರಿಸಿ ನಾವು ದುಡಿಯೋ ಮಂದಿ ಬಳಿ ಎರಡೆರಡು ಸಾವಿರ ರೂಪಾಯಿ ಕಮ್ಮಿ ಮಾಡ್ತಾರೆ ಪಗಾರ ಅಂದ್ರೆ ಇವ್ರ ಬಳಿ ಏನಾರು ಆದಾಯ ಇಲ್ಲ ಅಂತ ನಾನು ಕೇಳ್ತೀನಿ. ಅದಕ್ಕಾಗಿ ಕೂಡಲೇ ಈ ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದಿಸಬೇಕು. ಸ್ಪಂದಿಸಿ ನಮ್ಮ ಬೇಡಿಕೆ ಈಡೇರತ್ತನ್ನು ಕೂಡ ಇವತ್ತು ಇಡೀ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇವತ್ತೇನು ಧರಣ ನಡೆದ, ಅದೇ ರೀತಿ ಗುಲ್ಬರ್ಗದ ನಡೆದದ. ಗುಲ್ಬರ್ಗದಾಗಂತೂ ನಾವು ಒಂದು ತಿಂಗಳಲ್ಲ, ಎರಡು ತಿಂಗಳು ನೋಡಮ್ಮ, ಸರ್ಕಾರ ಯಾವ್ದವ ನಾವೇ ಅದ ಅಷ್ಟು ತಾಕತ್ತು ಹಚ್ಚಿ ಇವ್ರಿಗೆ ಸವಾಲು ಹಾಕ್ತೀವಿ. ನಿಮ್ಮಲ್ಲಿ ಏನಾರು ಇತ್ತಂದ್ರೆ ಪರಿಷ್ಕರಣೆ ಮಾಡಿರಿ, ವೇತನ ಮಿನಿಮಮ್ ವೇಜ್ ಕೊಡ್ರಿ, ಕನಿಷ್ಠ ಕೊಡ್ರಿ, ಎಲ್ಲ ಹೆಚ್ಚಿಗೆ ಮಾಡಿ ಇವತ್ತು ವೇತನ ಕಡಿಮೆ ಮಾಡ್ತೀರಿ ಅಂದ್ರೆ ಸರಿಯಾದ ಕ್ರಮ ಅಲ್ಲ. ಅದಕ್ಕೆ ಜಿಲ್ಲಾಡಳಿತನೂ ಕೂಡ ಎಚ್ಚೆತ್ತುಕೊಂಡು ಇವತ್ತು ನಮ್ಮ ಹಾಸ್ಟೆಲ್ ನೌಕರರ ಬೇಡಿಕೆಗಳಿಗಾಗಿ ಸ್ಪಂದಿಸಬೇಕು, ಕೂಡಲೇ ಅವು ಬಗೆಹರಿಸ್ಬೇಕು. ಬಗೆಹರಿಸುವವರೆಗೂ ಕೂಡ ನಮ್ಮ ಹೋರಾಟ ವಾಪಸ್ ಆಗಲ್ಲ ಈ ಸಲ ಅಂತೇಳಿ ನಾನು ಈ ಮಾಧ್ಯಮ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ.